ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಮೀನಾಕ್ಷಿ ಬಂದಿರೋದನ್ನ ಕೇಳ್ತಾ ಇರ್ತಾಳೆ. ಆಗ ಸ್ವರಾಜ್ ಅವ್ರ ಅಜ್ಜಿ ಕೇಳ್ತಾರೆ, ಬಂದಿರೋ ವಿಷಯ ಏನಮ್ಮ ಅಂತ ಎಲ್ಲ ಕೇಳ್ತಾರೆ. ಆಗ ಮೀನಾಕ್ಷಿ ಹೇಳ್ತಾಳೆ, ಕಾವ್ಯಗೆ 16 ದಿವಸದ ಹಬ್ಬ ಮಾಡ್ಬೇಕು, ಅವಳಿಗೆ ಕರಿಮಣಿ ಎಲ್ಲ ಪೋಣಿಸ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದನ್ನ ತಿರಸ್ಕರಿಸ್ತಾ ಇರ್ತಾಳೆ ಅಪರ್ಣ. ಹೋ, ರುದ್ರಾಣಿ ಹೇಳ್ತಾಳೆ, ಓ ಆ ವಿಚಾರಕ್ಕೆ ಬಂದ್ರಾ, ಓ ಆ ವಿಷಯ ಹೇಳೋದಿಕ್ ಬಂದ್ರಾ ಅಂತೆಲ್ಲ ಕೇಳ್ತಾಳೆ. ಆಗ ರಾಜ್ಗೆ ಶಾಕ್ ಆಗುತ್ತೆ, ಈ ಕಾರ್ಯ ಬೇರೆ ಇದೆಯಲ್ಲ ಅಂತ ಶಾಕ್ ಆಗೋಗುತ್ತೆ. ಆಗ ಅಪರ್ಣ ಹೇಳ್ತಾ ಇರ್ತಾಳೆ, ಅವಾಗೆ ಒಂದ್ಸತಿ ಹೇಳಿದ್ಮೇಲೆ ಇವ್ರಿಗೆ ಅರ್ಥ ಆಗಲ್ಲ ಅತ್ತೆ, ಬರ್ಬೇಡಿ ಹೋಗ್ಬೇಡಿ ಇಂಥ ಕಾರ್ಯಗಳನ್ನೆಲ್ಲ ಇಟ್ಕೊಂಬೇಡಿ ಅಂತ ಹೇಳಿದ್ರು ಕನಕನೇ ಬೇಕು ಅಂತಾನೆ ಕಳ್ಸಿರ್ಬೇಕು ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಕಾವ್ಯಂಗೆ ಏನು ಗೊತ್ತಿಲ್ದಿರೋ ಪಾಪ ಸುಮ್ನೆ ಹಾಗೆ ನಿಂತಿರ್ತಾಳೆ. ಇಲ್ಲಿ ನಿಮ್ಗೆ ಬರೋ ಅಧಿಕಾರನೇ ಇಲ್ಲ, ಏಂತಕ್ ಬಂದ್ರಿ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ಕಾವ್ಯ ಸುಮ್ನೆ ನಿಂತಿರ್ತಾಳೆ. ಈಗ ಏನಾಯ್ತು ಅಪರ್ಣ, ಅವ್ರು ಹೇಳ್ತಿದಾರಲ್ವಾ ಅವ್ರು ಆಚರಣೆ ಮಾಡ್ಬೇಕು, ಈ ಅವ್ರ ಮಗ್ಳಿಗೆ ಕರಿಮಣಿ ಹಾಕ್ಬೇಕು ಅಂತ, ಇನ್ನೇನ್ ಹೇಳ್ತಿದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ ಅವ್ರತ್ತೆ. ಹಾಗಲ್ಲ ಅತ್ತೆ, ಅವ್ರ ಆಟಗಳೆಲ್ಲ ನಡ್ದಿದ್ದು ಸಾಕು, ಇನ್ನ ನಾವೇ ನಿಲ್ಲಿಸ್ಬೇಕು, ಇವ್ರದ್ದೇನ್ ಹೇಳಿದ್ರು ನಾವು ನಂಬಿಟ್ಟು ಎಲ್ಲ ಮಾಡ್ತೀವಲ್ಲ, ಅದೇ ನಮ್ ಬುದ್ಧಿ ತಪ್ಪು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಧಾನ್ಯಲಕ್ಷ್ಮಿ ಇದು ನಮ್ಮ ಆಚರಣೆನೇ ಅಲ್ವಾ ಅಕ್ಕ, ನಾವು ಸೊಸೆದಿರಾಗಿ ನಾವು ಈ ಆಚರಣೆನೆಲ್ಲ ಆಚರಿಸಿದೀವಿ, ಮಾಡ್ಲೇಬೇಕು ಅಲ್ವಾ ಅಕ್ಕ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದ್ಯಾವ ರೀತಿ ಅತ್ಗೆ ನೀನ್ ಎಲ್ಲದಕ್ಕೂ ತಿರಸ್ಕರಿಸ್ತಾ ಇದ್ಯಾ ಅವಳ ವಿಚಾರಕ್ಕೆ, ನೀನು ಒಂದ್ ಹೆಣ್ಣಾಗಿ ಯೋಚನೆ ಮಾಡು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಮೀನಾಕ್ಷಿ ಹೇಳ್ತಾಳೆ, ನೀವ್ ಹೇಗ್ ಮಾಡಲ್ಲ ನಾನು ನೋಡಿ ಬಿಡ್ತೀನಿ ಅಂತ ಅಲ್ಲಿಂದ ಹೊರಟಿ ಈ ಕಡೆ ಮಹಿಳಾ ಸಂಘದವ್ರನ್ನೆಲ್ಲ ಕೂರಿಸ್ಕೊಂಡು ಹೋರಾಟ ಮಾಡ್ತಾ ಇರ್ತಾಳೆ. ಕಾವ್ಯಂಗೆ 16 ದಿವಸದ ಹಬ್ಬ ಮಾಡ್ಲೇಬೇಕು, ಕರಿಮಣಿ ಹಾಕಿಸ್ಲೇಬೇಕು ಅಂತ ಎಲ್ಲ ಹೋರಾಟ ಮಾಡ್ತಾ ಇರ್ತಾಳೆ. ಈ ಕಡೆ ಅವರಿಗೆಲ್ಲ ಶಾಕ್ ಆಗೋಗುತ್ತೆ. ಕನಕ ಫೋನ್ ಮಾಡ್ಬಿಟ್ಟು, ಅಕ್ಕ ನೋಡು ಆ ಕಡೆ ಈ ಕಡೆ ಏನೇನಿದೆ ಎಲ್ಲ ನಮ್ ಜನಗಳೇ, ನೀನೇನು ಎದುರ್ಕೊಂಬೇಡ, ಅವ್ರು ಒಪ್ಕೊಳ್ಳೋ ತರ ನಾವು ಮಾಡ್ಲೇಬೇಕು ಅಂತೆಲ್ಲ ಕನಕ ಹೇಳ್ತಾ ಇರ್ತಾಳೆ. ಸರಿ ಕನಕ, ಏನಿದು ನನ್ಗೆ, ನೀನ್ ಬಂದಾಗೆ ನನಗ್ ಗೊತ್ತಾಯ್ತು ನೀನೇನೋ ಒಂದ್ ನನಗ್ ತಗ್ಲಾಕ್ತಿದ್ಯಾ ಅಂತ, ಏನ್ ಮಾಡಕ್ಕಾಗುತ್ತೆ, ಕಾವ್ಯನ್ಗೋಸ್ಕರ ಮಾಡ್ಬೇಕು ಅಂತ ಮಾಡ್ತಾ ಇರ್ತಾಳೆ. ಅವಳು ಹೋರಾಟ ಮಾಡ್ತಾ ಇರೋದ್ನ ನೋಡಿ ಅವ್ರ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಬಂದ್ ನೋಡಿದ್ರೆ ಹೋರಾಟ ಮಾಡ್ತಾ ಇರ್ತಾಳೆ. ಆಗ ರಾಜ್ ಬಂದಿ, ನಿಲ್ಸಿ, ಏನಿದೆಲ್ಲ ನಮ್ಮನೆ ಮುಂದೆ, ಏನ್ ಬೇಕಂದ್ರೂ ಬೇರೆ ಕಡೆ ಇಟ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಮೀನಾಕ್ಷಿಗೆ ಶಾಕ್ ಆಗುತ್ತೆ. ಅವಾಗ ಅಪರ್ಣ ಹೇಳ್ತಾಳೆ, ಯಾರೋ ಏನೋ ಹೇಳ್ ಕಳ್ಸಿದ್ರು ಅಂತ ಇವ್ರು ತಕ್ಕನಂಗ್ ಕುಣಿತಿದ್ದಾರೆ, ಈ ಹಬ್ಬಗಳೆಲ್ಲ ಇದೆಲ್ಲ ನಮ್ ಕಡೆ ನಡೆಯಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾಳೆ ಅಪರ್ಣ. ಆಗ ಎಲ್ಲ ನಿನ್ನೆ ಎಲ್ಲ ನೀನೇ ಕಾರಣ ಅಂತ ಎಲ್ಲ ಕಾವ್ಯಂಗ್ ಹೇಳ್ತಾ ಇರ್ತಾರೆ ಅವ್ರತ್ತೆ. ಆಗ ಕಾವ್ಯ ಹೋಗಿ, ದೊಡಮ್ಮ ಇದೆಲ್ಲ ನಿಲ್ಸು ದೊಡಮ್ಮ, ನಮ್ಮನೆ ಹೆಸರು ಎಲ್ಲ ಹೋಗಿಸ್ಬೇಕಾ, ಅವ್ರ ಹೆಸರೆಲ್ಲ ಹೋಗುತ್ತೆ, ಬೇಡ ಎದ್ದೋಗ್ ದೊಡಮ್ಮ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಅವಳು ಏನು ಕೇಳಿಸ್ಕೊಂಡಿರ ಹಾಗೆ ಹೋರಾಟ ಮಾಡ್ತಾ ಇರ್ತಾಳೆ. ಆಗ ರುದ್ರಾಣಿ ಹೇಳ್ತಾಳೆ, ಹೋ ಈಗ ನೀವ್ ಅನ್ಕೊಂಡಿರೋ ಕೆಲ್ಸನ ಪಕ್ಕ ಮಾಡ್ಲೇಬೇಕು ಅಂತಾನೆ ನಿಂತಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಹೋರಾಟ ಮಾಡ್ಬೇಕಾದ್ರೆ ಕನಕ ಬರ್ತಾಳೆ. ಕನಕ ಬಂದಿ, ನಿಲ್ಸಿ, ಏನಕ್ಕ ಇದು ಈ ತರ ಮಾಡ್ತಿದ್ಯಾ, ಏನಕ್ಕ ಈ ತರ ಹೋರಾಟ ಮಾಡ್ತಿದ್ಯಾ, ನಮ್ ಬೀಗರ್ ಮನೆ ಮುಂದೆ ಎಲ್ಲ ಅವ್ರು ಪ್ರೆಸ್ಟೀಜು ಹೆಸರು ಎಲ್ಲ ಹೋಗುತ್ತಲ್ವಾ, ನಾನ್ ಹೇಳ್ ಕಳಿಸ್ದೆ ಅಷ್ಟೇ, ನೀನ್ ನೋಡಿದ್ರೆ ಈ ತರ ಎಲ್ಲ ರಾಧಾ ಅಂತ ಎಲ್ಲ ಮಾಡ್ತಿದ್ಯಲ್ಲ ಅಂತ ಕನಕ ಹೇಳ್ತಾ ಇರ್ತಾಳೆ. ಆಗ ಅವಳು ಏನು ಯೋಚನೆ ಮಾಡ್ದಿರ ಇನ್ನೂ ಹೋರಾಟ ಮಾಡ್ತಾನೆ ಇರ್ತಾಳೆ. ಆಗ ಕನಕ ಬಂದಿ, ಬೀಗ್ರೆ ಅವರು ನಿಲ್ಸಲ್ಲ, ನೀವೇ ಏನಾದ್ರೂ ಮಾಡಿ ಒಪ್ಕೊಳ್ಳಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಸಾಕು ನಿಲ್ಸಿ, ನಿಮ್ದೆಲ್ಲ ನಾಟಕ ಅಂತ ರಾಜ್ ಹೇಳ್ತಾನೆ. ಈ ಕಡೆ ಧಾನ್ಯಲಕ್ಷ್ಮಿನೂ, ಅಕ್ಕ ಇವರು ಬಿಡ್ದೇ ಇರಂಗ್ ಕಾಣ್ತಿದಾರೆ, ಒಪ್ಕೊಂಬಿಡು ಅಕ್ಕ, ಏನಾಗುತ್ತೆ ಒಂದ್ ದಿವಸ ಅಷ್ಟೇ ಅಲ್ವಾ, ಈ ಆಚರಣೆನ ಆಚರಿಸಿದ್ರೆ ಸರಿ ಹೋಗುತ್ತೆ, ಏನು ಮಾಡು ಅಕ್ಕ ಅಂತ ಎಲ್ಲ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆಗ ರುದ್ರಾಣಿ ಹೇಳ್ತಾಳೆ, ಏನಾಗಲ್ಲ ಅತ್ಗೆ, ನೀನ್ ಮಾಡು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಅವ್ರ ಮಾವ ಹೇಳ್ತಾರೆ, ಇಷ್ಟ್ ದಿವಸ ನಿನ್ ವಿರುದ್ಧವಾಗಿ ನಾವ್ ಹೇಳಿ ಹೇಳಿ ಸಾಕಾಗೋಗಿದೆ, ಈಗ ನಮ್ಮನೆ ಮಾನ ಮರ್ಯಾದಿನ ನೀವೇ ತೆಗಿತಿದ್ದೀರಾ, ನಿಮಗ್ ಬಿಟ್ಟಿದ್ದು ಅಂತ ಎಲ್ಲ ಹೇಳ್ತಾರೆ. ಅವ್ರ ಮಾವನ್ ಮಾತಿಗ್ ಬೆಲೆ ಕೊಟ್ಟಿ ಯೋಚನೆ ಮಾಡ್ತಾ ಇರ್ತಾಳೆ. ಸ್ವರಾಜ್ ಅವ್ರ ಅಜ್ಜಿ ಬಂದಿ, ಅಪರ್ಣ ಸಾಕು ನಿಲ್ಸು, ನೀನು ಇವಾಗ ಅವ್ರೆಲ್ಲ ಮಾಡ್ತಿರೋದು ನಮ್ಮ ಒಳ್ಳೇದಕ್ಕೆ, ಏಂತಕ್ಕಂದ್ರೆ ಈಗ ನಮ್ಮನೆ ಸೊಸೆ ಅಂದ್ಮೇಲೆ ಅವಳಿಗೆ ಕರಿಮಣಿ ಹಾಕ್ಬೇಕು, ಇಲ್ಲ ಅಂದ್ರೆ ನೋಡೋರು ಮಾತಾಡೋರು ಹೇಗ್ ಮಾತಾಡ್ತಾರೆ, ಮದ್ವೆ ಆಗಿ ಇಷ್ಟ್ ದಿವಸ ಆಯ್ತು ಅವಳಿಗೆ ಕರಿಮಣಿ ಹಾಕೇ ಇಲ್ಲ, ಅದೇ ಅರ್ಶನ ದಾರದಲ್ಲೇ ಬಿಟ್ಟಿದ್ದಾರೆ ಅಂತ ಮಾತಾಡ್ತಾರೆ, ಆಗ ನಮ್ಮ ಹೆಸ್ರೇ ಹೋಗೋದು, ಅದು ಒಳ್ಳೇದು, ನಿನ್ ಮಗನ್ಗೂ ತುಂಬಾ ಒಳ್ಳೇದು ಅಂತ ಹೇಳ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡು ಸರಿ ಆಯ್ತು ಮಾಡೋಣ ಅಂತ ಹೇಳ್ತಾಳೆ ಅಪರ್ಣ. ರಾಜ್ಗೆ ತುಂಬಾ ಶಾಕ್ ಆಗೋಗುತ್ತೆ. ಅವನು ಬೇಜಾರ್ ಮಾಡ್ಕೊಂಡು ರೂಮ್ ಒಳಗ್ ಹೋಗ್ತಾನೆ. ಅವಾಗ ಅಪರ್ಣನು ಬಂದು ಮಾತಾಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರಾಜ್ ಹೇಳ್ತಾನೆ, ಏನಮ್ಮ ಈ ಆಚರಣೆ ಎಲ್ಲ, ಅವಾಗ ಮೋಸ ಹೋಗ್ಬಿಟ್ಟು ಮದ್ವೆ ಆಗಿದ್ದಾಯ್ತು, ಈಗ ಅವ್ರು ಹೇಳಿದ ತಕ್ಷಣ ನಾವು ಈ ಆಚರಣೆ ಎಲ್ಲ ಮಾಡೋ ಅಂಥದ್ದು ಏನಿದೆ, ಏನು ಬೇಡ, ನನಗಿಷ್ಟ ಇಲ್ಲ, ನೀನೆಂತಕ್ಕಮ್ಮ ಒಪ್ಕೊಂಡೆ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಹಾಗಲ್ಲ ಮಗ್ನೆ, ನೀನೇ ಹೇಳ್ದೆ ನನಗೆ, ನೀನೇನು ಯೋಚನೆ ಮಾಡ್ಬೇಡ, ನೀನ್ ಆರಾಮಾಗಿರು, ಅವಳಿಗೆ ಇನ್ನ 3 ದಿವಸ ಟೈಮ್ ಇದೆ, ಅವಳು ನಿಜ ಸ್ವರೂಪ ಗೊತ್ತಾಗುತ್ತೆ, ಅವಳು ಏನ್ ತಪ್ಪು ಮಾಡಿದಾಳೋ ಅವಳಿಗೆ ಗೊತ್ತಾದ್ರೆ ಅವಳೇ ಮನೆ ಬಿಟ್ಟು ಹೋಗ್ತಾಳೆ ಅಂತೆಲ್ಲ ಹೇಳ್ದೆ, ಮತ್ತ್ಯಾಕ್ ನೀನೇ ಟೆನ್ಷನ್ ಆಗಿದ್ಯಾ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಆಗ ನೀನು ತುಂಬಾ ಯೋಚನೆ ಮಾಡಕ್ ಹೋಗ್ಬೇಡ ರಾಜ್, ಅವಳು ಎಷ್ಟ್ ದಿವಸ ಇರ್ತಾಳೆ, ಇರೋ ದಿವಸ ಹಬ್ಬಬ್ಬ ಅಂದ್ರೆ ಅವಳು ಏನೇನ್ ಅನ್ಕೊಂತೀಳೋ ಎಲ್ಲ ಮಾಡ್ಲಿ, ನೀನ್ ಯಾಕೆ ಟೆನ್ಷನ್ ಮಾಡ್ಕೊಂತೀಯ, ನಾನ್ ಇದೀನ್ ನೋಡ್ಕೊಂತೀನಿ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಈ ಕಡೆ ಕನಕ ಫೋನ್ ಮಾಡ್ತಾಳೆ ಮೀನಾಕ್ಷಿಗೆ. ಅವಳು ಮೀನಾಕ್ಷಿಗೆ ಕನಕ ಫೋನ್ ಮಾಡ್ತಾಳೆ. ಮೀನಾಕ್ಷಿ ಎತ್ತದಿರಾ ಹಾಗೆ ಸುಮ್ಮನೆ ಇರ್ತಾಳೆ. ಸರಿ ಏನ್ ಹೇಳು ಅಂತ ಮಾತಾಡ್ತಾಳೆ ಮೀನಾಕ್ಷಿ. ಅಕ್ಕ ಯಾಕಕ್ಕ ಮರ್ತೋಗ್ಬಿಟ್ಟ, ನೆನ್ನೆ ಹೋರಾಟ ಮಾಡಿದೆಲ್ಲ ನೀನ್ ಅಷ್ಟ್ ಬೇಗ ಮರ್ತೋಗ್ಬಿಟ್ಟ, ಇವತ್ತು ಕಾವ್ಯಂಗೆ ಕರಿಮಣಿ ಎಲ್ಲ ಪೋಣಿಸ್ಬೇಕಲ್ವಾ ಅಕ್ಕ, ದೇವಸ್ಥಾನಕ್ಕೆ ಬಾ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಸರಿ ಆಯ್ತು ಬರ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಸ್ವಪ್ನ ಯೋಚನೆ ಮಾಡ್ತಾ ಇರ್ತಾಳೆ. ಹೋ ಈಗ ಮನೇಲಿ ಯಾರೂ ಇರಲ್ಲ, ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ಎಲ್ಲಾರೂನು, ಹೇಗಾದ್ರೂ ಮಾಡಿ ನಾನು ರಾಹುಲ್ನ ಇಲ್ಲಿ ಕರ್ಸ್ಕೋಬೋದಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹೋದ್ರ ಇಲ್ವಾ ನೋಡೋಣ ಅಂತ ಹೋಗ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಕನಕ ನೋಡ್ತಾಳೆ. ಕನಕ ನೋಡಿ ಬೈತಾ ಇರ್ತಾಳೆ, ಹೋಗೋ ಶುಭ ಕಾರ್ಯಕ್ಕೆ ನೀನೇ ಅಡ್ಡಿ ಆದ ರೀ, ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋಣ, ಈ ಅರಿಷ್ಟನ ನೋಡ್ಕೊಂಡೋದ್ರೆ ಅಲ್ಲಿ ಏನು ಕೆಲ್ಸ ಆಗಲ್ಲ, ಮಾಡ್ತಾ ಇರೋದು ನಮ್ಮ ಮೊದಲು ಕಾವ್ಯನ್ಗೆ ಇಷ್ಟ್ ವರ್ಷ ನಾವೇನೂ ಮಾಡಿಲ್ಲ, ಮಾಡ್ತಾ ಇರೋದು ಇದು ಮೊದಲನೇ ಆಚರಣೆ, ನಾವು ಮಾಡ್ಬೇಕು, ಸ್ವಲ್ಪ ತಾಳ್ಮೆಯಿಂದ ಹೋಗೋಣ, ಇವಳ ಮಕ ನೋಡಿದೀವಿ ಮತ್ತೆ ಏನಾದ್ರೂ ಆಗುತ್ತೆ ಅನಾಹುತ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಅದನ್ನ ಅವಳು, ಬಿಡಮ್ಮ ನಿನಗೇನು, ನಾನಂದ್ರೆ ನಿನ್ಗೆ ಅಷ್ಟು ಅಲರ್ಜಿ ಆಗ್ಬಿಟ್ಟಿದ್ದೀನಿ, ಫಸ್ಟ್ ಆದ್ರೆ ನಾನಂದ್ರೆ ಎಷ್ಟು ಇಷ್ಟ ಪಡ್ತಾ ಇದ್ದೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಏನ್ ಮಾಡಕ್ಕಾಗುತ್ತೆ, ನೀನ್ ಮಾಡಿರೋ ಗನಂದಾರಿ ಕೆಲ್ಸ ಅಂತವು ಅಂತ ಹೇಳ್ತಾ ಇರ್ತಾರೆ ಕನಕ. ಅವಳು ಸರಿ ಬಿಡು, ನಾನ್ ನಿಮ್ ಕಣ್ಗೆ ಕಾಣಿಸ್ಕೊಳಲ್ಲ, ಹೋಗ್ ಸತ್ತೋಗ್ಬಿಡ್ತೀನಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಫಸ್ಟು ಆ ಕೆಲ್ಸ ಮಾಡು ಅಂತ ಅವರಪ್ಪ ಎಲ್ಲ ಅವಳ ವಿರುದ್ಧವಾಗೆ ಮಾತಾಡ್ತಾ ಇರ್ತಾರೆ. ಸರಿ ಅಂದ್ಬಿಟ್ಟು ಅವರು ಸರಿ ಆಯ್ತು ಟೈಮ್ ಆಯ್ತು ಹೊರಡೋಣ ಅಂತ ಹೊರಡ್ತಾ ಇರ್ತಾರೆ. ಆಗ ಅಪ್ಪು ಹೇಳ್ತಾಳೆ, ಅಪ್ಪ ಅಮ್ಮ ನೀವ್ ಹೋಗಿ, ನಾನು ಅಕ್ಕನ ಜೊತೆ ಒಬ್ಳೆ, ಅಕ್ಕ ಒಬ್ಳೇ ಇರ್ತಾಳಲ್ಲ, ಅವಳಿಗೆ ಕಾವಲ್ ನಾನು ಕಾಯ್ಬೇಕು ಅಂತ ಅಪ್ಪು ಹೇಳ್ತಾ ಇರ್ತಾಳೆ. ಆವಾಗ ಸ್ವಪ್ನಾಗೆ ಶಾಕ್ ಆಗುತ್ತೆ, ಇವಳೇನು ನನ್ ಜೊತೆನೆ ಇರ್ತೀನಿ ಅಂತಿದ್ದಾಳಲ್ಲ, ಯಾಕೆ, ಹೇಗ್ ನಾನು ರಾಹುಲ್ನ ಕರೆಯೋದು ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಸರಿ ಅಂತ ಅವರಿಬ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಅಪ್ಪು ಹೇಳ್ತಾಳೆ, ಅಕ್ಕ ನಂದು ಸ್ವಲ್ಪ ಕೆಲ್ಸ ಇದೆ, ನಾನು ನನ್ನ ಫ್ರೆಂಡ್ಸ್ ಜೊತೆ ಮೂವಿಗೆ ಹೋಗ್ಬೇಕು, ಅದಕ್ಕೆ ಅಪ್ಪ ಅಮ್ಮಂಗೆ ಗೊತ್ತಾದ್ರೆ ಬೇಜಾರ್ ಮಾಡ್ಕೊಂತಾರೆ, ಅದಕ್ಕೆ ನಾನು ಸಪ್ರೇಟಾಗಿ ಹೋಗ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೋ ಹೌದಾ ಅಪ್ಪು, ಸರಿ ಸರಿ ಹುಷಾರಾಗಿ ಹೋಗ್ಬಿಟ್ಪ ಪರವಾಗಿಲ್ಲ ಅಂತ ಎಲ್ಲ ಖುಷಿ ಖುಷಿಯಾಗಿ ಹೇಳ್ತಾ ಇರ್ತಾಳೆ. ಅದನ್ನ ಅವಳು ಯೋಚನೆ ಮಾಡ್ತಾಳೆ ಅಪ್ಪು, ಹೋ ಇವಳಿಗೆ ಬೇಕಾಗಿರೋದಕ್ಕೋಸ್ಕರ ನನ್ನ ಕಳಿಸ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಸರಿ ಅಕ್ಕ ಆಯ್ತು ನಾನು ಹೊರಡ್ತೀನಿ ಅಂತ ಅಪ್ಪು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಕಾವ್ಯ ರೂಮಲ್ಲೆಲ್ಲ ಬೆಡ್ಶೀಟ್ನೆಲ್ಲ ಸರಿ ಮಾಡ್ತಾ ಇರ್ತಾಳೆ, ಎಲ್ಲ ಅವಳ ಪಾಡಿಗೆ ಕೆಲಸ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅಪರ್ಣ ಬರ್ತಾಳೆ, ಬಂದ್ ನೋಡ್ತಾಳೆ ಕೆಲಸ ಮಾಡ್ತಾ ಇರೋದ್ನ. ಆಗ ಕಾವ್ಯ ನೋಡ್ತಾಳೆ, ಹೇಳಿ ಮೇಡಮ್, ಏನ್ ಇಲ್ಲಿ ಬಂದ್ಬಿಟ್ಟಿದ್ದೀರಾ ಅಂತ ಎಲ್ಲ ಹೇಳ್ತಾಳೆ. ಏನ್ ಮೇಡಮ್ ನನ್ ರೂಮಿಗೆ ಬಂದ್ಬಿಟ್ಟಿದ್ದೀರಾ ಅಂತ ಕಾವ್ಯ ಹೇಳ್ತಾಳೆ. ಹಾ, ಇದು ನಿನ್ ರೂಮ್ ಅಲ್ಲ, ಇದು ನನ್ ಮಗನ್ ರೂಮು ಅಂತ ಅಪರ್ಣ ಹೇಳ್ತಾಳೆ. ನಿಮ್ಗೆ ಗೊತ್ತು ಅಲ್ವಾ ಮೇಡಮ್, ಮನೆಯವರೆಲ್ಲ ಸೇರಿ ನನ್ಗೆ ಈ ರೂಮ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಹ್ಞೂ, ಏನ್ ಮಾಡ್ತೀಯ, ಎಲ್ಲಾರನ್ನೂ ಬುಟ್ಟಿಗೆ ಬೀಳಿಸ್ಕೊಂಡು ಈಗ ನೀನು ಅವ್ರು ಹೇಳೋ ಥರ ಎಲ್ಲ ನೀನ್ ನಡೀತಿದ್ಯಲ್ಲ, ಅದಕ್ಕೆ ಅವ್ರು ನಿನ್ಗೆ ಇಷ್ಟು ಅಡ್ವಾಂಟೇಜ್ ಆಗಿ ಕೊಟ್ಬಿಟ್ಟಿದ್ದಾರೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಸರಿ ಬಂದಿದ್ ವಿಷಯ ಹೇಳಿ ಅಂತ ಹೇಳ್ತಾಳೆ ಕಾವ್ಯ. ಅದೇ ನಿನ್ಗೆ ಕೊಡ್ಬೇಕಾಗಿರೋದು ಸೀರೆ ಒಡವೆ ಎಲ್ಲ ಕೊಡಕ್ ಬಂದಿದ್ದೀನಿ ಅಂತ ಎಲ್ಲ ಹೇಳ್ತಾಳೆ. ಹಾ, ನನೀಗ ಏನ್ ಇಷ್ಟ ಬೇಗ ನನಗ್ ಕೊಡ್ತಿದ್ದೀರಾ ಅಂತ ಎಲ್ಲ ಹೇಳ್ತಾಳೆ. ಹ್ಞೂ, ಏನ್ ಮಾಡ, ಹ್ಞೂ ಇರೋದ್ 3 ದಿವಸ ಇರ್ತೀಯಲ್ಲ, ಖುಷಿಯಾಗಿದ್ದಿ ಕಳ್ಸೋಣ ಅಂತ ಯೋಚನೆ ಮಾಡಿ ಕೊಡ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನ್ ಹೇಗಿದ್ರು ನೀನಿನ್ನ 3 ದಿವಸ ಇರ್ತೀಯಲ್ಲ, ಖುಷಿ ಖುಷಿಯಾಗಿ ನಿನ್ಗೆ ಏನು ಈ ಮನೆಯಲ್ಲಿ ನಡಿಬೇಕಾಗಿರೋ ಕಾರ್ಯ, ನೀನ್ ಈ ಮನೆ ಸೊಸೆಯಾಗಿರೋ ಒಡವೆ ಆಡಂಬರ ಎಲ್ಲ ನೀನು ಅನ್ಭವಿಸ್ಬಿಟ್ಟು ಹೋಗ್ಲಿ ಅಂತ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗಾದ್ರೆ ನೀವು ನನ್ನ ಈಗ ಸೊಸೆ ಅಂತ ಒಪ್ಕೊಂತಾ ಇದ್ದೀರಾ ಅಂತ ಎಲ್ಲ ಹೇಳ್ತಾ ಇರ್ತಾಳೆ ಕಾವ್ಯ. ನಾನೇನು ತಪ್ಪು ಮಾಡಿಲ್ಲ ಅಂದ್ರೆ ಅವಾಗ ನಾನು ಈ ಮನೆಗೆ ತಕ್ಕ ಸೊಸೆಯಾಗೆ ಇರ್ಬೋದಲ್ವಾ, ಆಗ ನೀವು ನನ್ನ ಒಪ್ಕೊಂಡೇ ಒಪ್ಕೊಂತೀರಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದ್ ಈ ಜನ್ಮದಲ್ಲೇ ನಡೆಯಲ್ಲ, ನೀನೀನ 3 ದಿವಸ ನಿನ್ಗೆ ಟೈಮ್, ಎಷ್ಟು ಆಟ ಆಡ್ತೀಯ ಆಟಾಡು, ಮುಂದೆ ಏನ್ ಮಾಡ್ಬೇಕೋ ನಿನ್ನ ಮನೆಯಿಂದ ಹೇಗ್ ತಳ್ಬೇಕೋ ಅನ್ನೋದು ನನಗೆ ಗೊತ್ತಿದೆ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಅವಳು ಅಲ್ಲಿ ಸೀರೆನೆಲ್ಲ ಇಟ್ಬಿಟ್ಟು ಹೊರಟ್ಬಿಡ್ತಾಳೆ. ಈ ಕಡೆ ದೇವಸ್ಥಾನಕ್ಕೆ ಕಾವ್ಯ ಅವ್ರ ಅಪ್ಪ ಅಮ್ಮ ಇಬ್ರು ಬರ್ತಾ ಇರ್ತಾರೆ. ಈ ಕಡೆ ಪೂಜೆಗೆ ಏನೇನ್ ಬೇಕೋ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಕಾವ್ಯ ಸಹ ರೆಡಿಯಾಗಿರ್ತಾಳೆ. ಕಾವ್ಯ ರಾಜ್ ಎಲ್ಲಾರು ರೆಡಿಯಾಗಿ ಅಲ್ಲಿ ಆಚರಣೆಗೆ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಈ ಕಡೆ ರುದ್ರಾಣಿ ಹೇಳ್ತಾಳೆ, ಅತ್ಗೆ ನಿಮ್ ಬೀಗ್ರು ಬಂದ್ರು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಕಾವ್ಯ ಅವ್ರ ಅಪ್ಪ ಅಮ್ಮ ಇಬ್ರು ಬಂದು ಮಾತಾಡಿಸ್ತಾ ಇರ್ತಾರೆ ಕಾವ್ಯನ್ಗೆ. ಆಗ ಕೇಳ್ತಾಳೆ ರುದ್ರಾಣಿ, ಎಲ್ಲಿ ಮೀನಾಕ್ಷಿ ಅವರು ಬಂದೇ ಇಲ್ವಾ ಅಂತ. ಅದೇ ಟೈಮಲ್ಲಿ ಹೋ ನನ್ನ ನೆನೆಸ್ಕೊಳ್ಳೋವರೆಗೂ ಎಲ್ಲ ಹೋಗಿದ್ಯಾ ಅಂತ ಎಲ್ಲ ಖುಷಿ ಪಟ್ಕೊಂಡು ಹೇಳ್ತಾ ಇರ್ತಾಳೆ. ಬಂದೆ ಬಂದೆ ನೋಡಿ, ನಾನ್ ಬಂದೇ ಬಿಟ್ಟೆ ಅಂತ ಮೀನಾಕ್ಷಿ ಹೇಳ್ತಾ ಇರ್ತಾಳೆ. ಈ ಕಡೆ ಇನ್ನ ಪೂಜೆಗೆಲ್ಲ ರೆಡಿ ಮಾಡ್ತಾ ಇರ್ತಾರೆ, ಎಲ್ಲರೂ ಭಾಗವಹಿಸಿರ್ತಾರೆ. ಈ ಕಡೆ ಸ್ವಪ್ನ ಸ್ಕೆಚ್ ಹಾಕೊಂಡು ರೆಡಿಯಾಗಿ ಸ್ವಪ್ನ ಈ ಕಡೆ ಸ್ಕೆಚ್ ಹಾಕೊಂಡು ರಾಹುಲ್ಗೆ ಕಾಲ್ ಮಾಡ್ತಾಳೆ. ರಾಹುಲ್ ಅವ್ರ ಅಣ್ಣನ ಜೊತೆ ಮಾತಾಡ್ತಾ ನಿಂತಿರ್ತಾನೆ. ಈ ಕಡೆ ಅಪ್ಪು ಅವಳೇನೇನ್ ಮಾಡ್ತಾಳೆ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅವಳು ಕಾಲ್ ಮಾಡ್ತಾ ಇರೋದ್ನು ಕೇಳಿಸ್ಕೊಂಡು ನಿಂತಿರ್ತಾಳೆ.
ಸ್ವಪ್ನ ಕಾಲ್ ಮಾಡ್ತಾಳೆ ರಾಹುಲ್ಗೆ, ಏನು ಈಗ ಮಾಡಿದ್ಯಾ ಅಂತ ರಾಹುಲ್ ಅಂತಾನೆ. ಹಾ, ಹೇಗಿದ್ರೆ ಈಗ ನಮ್ಮ ಮನೇಲಿ ಯಾರೂ ಇಲ್ಲ, ಎಲ್ಲರೂ ದೇವಸ್ಥಾನದಲ್ಲಿ ಇದ್ದಾರೆ, ನಮ್ ದೊಡ್ಡಮ್ಮನೂ ಇಲ್ಲ, ಏನೋ ಪೂಜೆ ಇದೆ ಅಂತ ಅವರು ಹೊರಗಡೆ ಹೋಗಿದ್ದಾರೆ, ಇದೇ ಒಳ್ಳೆ ಟೈಮ್, ನೀ ನಮ್ಮ ಮನೆಗ್ ಬಾ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಹಾ, ನಾನ್ ನಿಮ್ ಮನೆಗ್ ಬರೋದಾ, ನಾನು ಅಲ್ಲೆಲ್ಲ ಬರಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ನಿನ್ಗೇನು ಸ್ವಲ್ಪನೂ ಬುದ್ಧಿ ಬೇಡ್ವಾ, ನಾನು ಎಲ್ಲಿಗೂ ಬರಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾನೆ ರಾಹುಲ್. ಈ ಕಡೆ ಅಪ್ಪು ಯೋಚನೆ ಮಾಡ್ತಾ ಇರ್ತಾಳೆ, ನಮ್ಮ ಅಕ್ಕನ ಆ್ಯಂಗಲಲ್ಲಿ ಈ ಆ್ಯಂಗಲ್ ಬೇರೆ ಇದೆಯಾ, ಮನೇಲಿ ಯಾರೂ ಇಲ್ಲ ಅಂತ ಅವನ್ನ ಕರೆಸ್ಕೊಳ್ಳೋ ಲೆವೆಲ್ವರೆಗೂ ಹೋಗಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ನಾನು ಅಲ್ಲಿಗೆಲ್ಲ ಬರಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಆಗ ಸ್ವಪ್ನ ಹೇಳ್ತಾಳೆ, ನೀನೀಗ ಬಂದಿಲ್ಲ ಅಂದ್ರೆ ನಾನೇ ಅಲ್ಲಿಗೆ ಬರ್ಬೇಕಾಗುತ್ತೆ, ಎಲ್ಲರ ಮುಂದೆ ನಾನೇ ಎಲ್ಲ ಈ ವಿಚಾರನ ಹೇಳ್ಬಿಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾಳೆ ರಾಹುಲ್ಗೆ. ಆಗ ರಾಹುಲ್ ಹೇಳ್ತಾನೆ, ಏ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂತ. ಇಲ್ಲ, ನಾನು ಹೇಳ್ದಷ್ಟು ಮಾಡು ಕೆಲಸ, ನಾನು ನಿನ್ನ ಮೀಟ್ ಆಗ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ ಆಯ್ತು, ನಿಮ್ಮ ಮನೇನೂ ಬೇಡ ನಮ್ಮನೇನೂ ಬೇಡ, ಹೊರ್ಗಡೆ ನಾನು ಒಂದು ಅರೇಂಜ್ ಮಾಡ್ತೀನಿ, ಅಲ್ಲಿಗೆ ಹೋಗೋಣ ಅಂತ ರಾಹುಲ್ ಹೇಳ್ತಾನೆ. ಈ ಕಡೆ ಅಪ್ಪು ಕೇಳಿಸ್ಕೊಂತಾ ಇರ್ತಾಳೆ, ಓ ಇವಾಗ ಅವರು ಎಲ್ಗೋ ಹೊರಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ರಾಜ್ ಮತ್ತೆ ಕಾವ್ಯ ಪೂಜೆಗೆಲ್ಲ ಸಿದ್ಧರಾಗಿ ಕುತ್ಕೊಂಡಿರ್ತಾರೆ. ಈಗ ಅಪ್ಪು ಸ್ವಪ್ನನ ಮತ್ತೆ ರಾಹುಲ್ನ ಇಬ್ಬರನ್ನು ರೆಡ್ ಹ್ಯಾಂಡೆಡ್ ಆಗಿ ಇಟ್ಕೊಂಡ್ಬಿಟ್ಟು ರಾಜ್ ಮುಂದೆ ಕರ್ಕೊಂಡ್ ಬರ್ತಾಳ. ಈಗ ಕಾವ್ಯ ಸಂಸಾರನ ಚೆನ್ನಾಗಿರ್ಬೇಕು ಅಂತ ಪೂಜೆ ಮಾಡ್ತಾ ಇದ್ದಾರೆ. ಈ ಕಡೆ ಅಪರ್ಣ ಹೇಗಾದ್ರೂ ನಾನು ಆ ಪೂಜೆನ ಹಾಳ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ನಿಂತಿದ್ದಾಳೆ. ಈಗ ಅಲ್ಲಿ ಪೂಜೆನ ಅಪರ್ಣ ಹಾಳ್ ಮಾಡ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.